ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Horanadu Annapurneshwari Channelಗೆ ತಮಗೆಲ್ಲ ಆತ್ಮೀಯವಾದ ಪ್ರೀತಿಯ ಸ್ವಾಗತ. ಇವತ್ತು ನಾನು ಹುರುಳಿಕಾಳಿನಿಂದ ತುಂಬ ಹೆಲ್ದಿಯಾದ, ಟೇಸ್ಟಿಯಾದ, ಆರೋಗ್ಯಕರವಾದ ಒಂದು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ಹುರುಳಿಕಾಳಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣನ ಕಡಿಮೆ ಮಾಡುವಂತಹ ಶಕ್ತಿ ಇದೆ. ಹಾಗೆ ಹೃದಯಕ್ಕೆ ಸಂಬಂಧಪಟ್ಟಂಥ ಆರೋಗ್ಯವನ್ನು ಕೂಡ ಸುಧಾರಿಸುತ್ತೆ. ಪೋಷಕಾಂಶಗಳ ಆಗರವೇ ಆಗಿರುವಂಥ ಈ ಹುರುಳಿಕಾಳಿನಿಂದ ಸೂಪರ್ ಆಗಿರುವಂಥ ಟೇಸ್ಟಿಯಾದ ಚಟ್ನಿಯನ್ನು ಇವತ್ತು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲೆನ ಸ್ಟವ್ ಮೇಲೆ ಇಟ್ಕೊಳ್ಳಿ. ಹಾಗೆ ಇದನ್ನು ಒಂದು ಕಪ್ಪಿನಷ್ಟು ಹುರುಳಿಕಾಳನ್ನು ಹಾಕಿ ಇದನ್ನು ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಇದನ್ನು ಹುರಿಬೇಕು. ಹುರಿಯೋದೇ ಇದರಲ್ಲಿ ಈ ಚಟ್ನಿಯಲ್ಲಿ ಟೇಸ್ಟ್ ಕೊಡೋದು. ಈ ಹುರುಳಿಕಾಳು ಚೆನ್ನಾಗಿ ಹುರಿದಿರಬೇಕು, ಹಾಗಿದ್ರೇ ನಿಮಗೆ ಹುರುಳಿ ಚಟ್ನಿ ಸಖತ್ ಟೇಸ್ಟಿಯಾಗಿ ಬರೋದು. ಇದನ್ನು ನೋಡಿ ಕಲರ್ ಚೇಂಜ್ ಆಗೋ ತನಕ ಈ ಥರ ಇದನ್ನು ಹುರಿದ್ಬಿಟ್ಟು ಇದನ್ನು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಹಾಕಿ ಇಟ್ಕೋತಾ ಇದ್ದೀನಿ. ಈ ಹಾಗೆಯೇ ಅದೇ ಕಪ್ಪಿನಲ್ಲಿ ಅದೇ ಬಾಣಲೆಗೆ ಒಂದು ಕಪ್ಪಿನಷ್ಟು ಕಡಲೆಕಾಯಿ ಬೀಜನ ಕೂಡ ಹಾಕಿ ಇದನ್ನು ಕೂಡ ಇದನ್ನು ಚೆನ್ನಾಗಿ ಬೇಯೋ ತನಕ, ಅಂದರೆ ಚೆನ್ನಾಗಿ ಫ್ರೈ ಮಾಡಿ ಇದನ್ನು ಕೂಡ ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಹಾಕಿ ಇಟ್ಕೋತಾ ಇದ್ದೀನಿ. ನೆನಪಿರಲಿ ಫ್ರೆಂಡ್ಸ್, ಯಾವುದನ್ನೇ ಹುರಿಬೇಕಾದ್ರೂ ನಮ್ಮ ಇಲ್ಲಿ ಈ ಚಟ್ನಿಯಲ್ಲಿ ಯಾವುದನ್ನೇ ಹುರಿಬೇಕಾದ್ರೂ ಎಣ್ಣೆಯನ್ನು ಹಾಕಬಾರ್ದು, ಎಲ್ಲವನ್ನು ಡ್ರೈ ರೋಸ್ಟೇ ಮಾಡ್ಕೋಬೇಕಾಗುತ್ತೆ. ಇವಾಗ ಇದನ್ನು ಕೂಡ ಹುರಿದು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಹಾಕಿಟ್ಟಿದ್ದೀನಿ. ಹಾಗೆ ಒಂದು ಸ್ಪೂನಿನಷ್ಟು ಜೀರಿಗೆಯನ್ನು ಹುರಿದು ಅದನ್ನು ಕೂಡ ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಹಾಕಿಟ್ಕೋತೀನಿ. ಈಗ ನಾನು ಹೇಳಿದಾಗೆ ಹೃದಯ ರೋಗದ ಸರ ಆರೋಗ್ಯನ ಸುಧಾರಿಸೋದಷ್ಟೇ ಅಲ್ಲದೆ ಪೋಷಕಾಂಶಗಳ ಆರೋಗ್ಯ, ಪೋಷಕಾಂಶಗಳು ಕೂಡ ಸಮೃದ್ಧಿಯಾಗಿದೆ. ಜೀರ್ಣಕ್ರಿಯೆ ಕೂಡ ಇದು ಸಹಾಯ ಮಾಡುತ್ತೆ. ಅದಲ್ಲದೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸೋವಂಥ ಈ ಚಟ್ನಿನ ಮಿಸ್ ಮಾಡದೆ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ಇದ್ರ ಜೊತೆಗೆ ನಾನು ಒಣಮೆಣಸೆ ಹಣ್ಣು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸೆ ಹಣ್ಣನ್ನು ಕೂಡ ಹುರಿದು ಸಪ್ರೇಟ್ ಪ್ಲೇಟ್ಗೆ ಹಾಕಿಟ್ಟಿದ್ದೀನಿ. ಹಾಗೆ ಎರಡು ಗೆಡ್ಡೆ ಅಷ್ಟು ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು ಅದನ್ನು ಕೂಡ ಚೆನ್ನಾಗಿ ಹುರಿದು ಸಪ್ರೇಟ್ ಒಂದು ಪ್ಲೇಟ್ಗೆ ಹಾಕಿಟ್ಟಿದ್ದೀನಿ. ಹಾಗೆಯೇ ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಫಸ್ಟೇ ಹುರಿದಿಟ್ಕೊಂಡಿರೋಂಥ ಹುರುಳಿ, ಎಲ್ಲ ಪದಾರ್ಥಗಳು ತಣ್ಣಗಿರಬೇಕು, ಬಿಸಿ ಬಿಸಿ ಇರುವಾಗ ಹಾಕಬಾರ್ದು. ಈಗ ಅದಕ್ಕೆ ಹುರುಳಿ, ಒಣಮೆಣಸೆ ಹಣ್ಣು, ಜೀರಿಗೆ, ಉಪ್ಪು ಇಷ್ಟನ್ನು ಹಾಕಿ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ಇದನ್ನು ನೀರು ಹಾಕೋದು ಬೇಡ, ಹಾಗೆ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಳಿ. ನೋಡಿ, ಈ ಹದದಲ್ಲಿ ಇರಬೇಕು ಪುಡಿ. ನೋಡ್ತೀನಿ, ತೋರಿಸ್ತೀನಿ ಇವಾಗ. ಈ ಹದದಲ್ಲಿ ಪುಡಿ ಇರಬೇಕು. ಈ ಥರ ಆದಮೇಲೆ ಇದಕ್ಕೆ ಕಡಲೆಕಾಯಿ ಬೀಜ, ಹಾಗೆ ಬೆಳ್ಳುಳ್ಳಿ, ಹಾಗೆ ಕರಿಬೇವಿನ ಸೊಪ್ಪು, ಹಾಗೆಯೇ ಇದ್ರ ಜೊತೆಗೆ ಹುಣಸೆಹಣ್ಣು ಸ್ವಲ್ಪ ನೀರಲ್ಲಿ ತೊಳೆದು ಸ್ವಲ್ಪ ಸಾಫ್ಟ್ ಮಾಡ್ಕೊಂಡಿರೋಂಥ ಹುಣಸೆ ಹಣ್ಣನ್ನು ಹಾಕ್ಕೊಳ್ಳಿ. ನೀರಲ್ಲಿ ತೊಳೆದು ಫಸ್ಟೇ ಇಟ್ಕೊಬಿಟ್ರೆ ನೀವು ಸಾಫ್ಟಾಗಿ ಚಟ್ನಿ ಜೊತೆ ಮಿಕ್ಸ್ ಆಗುತ್ತೆ. ಹಾಗೆ ನಾವು ಯಾವ ಕಪ್ಪಿನಲ್ಲಿ ಹುರುಳಿನ ಅಳತೆ ತೊಗೊಂಡಿದ್ವಿ ಅದೇ ಕಪ್ಪಿನಲ್ಲಿ ಒಂದು ಕಪ್ಪಿನಷ್ಟು ಹಸಿ ತೆಂಗಿನ ತುರಿ, ಹಾಗೆ ಅದೇ ಕಪ್ಪಿನಲ್ಲಿ ಅರ್ಧ ಕಪ್ಪಿನಷ್ಟು ನೀರನ್ನು ಹಾಕಿ ಇದನ್ನು ರುಬ್ಕೋಬೇಕಾಗುತ್ತೆ. ಒಂದೇ ಸರಿ ಇಷ್ಟನ್ನು ರುಬ್ಬೋದಕ್ಕಾಗಲ್ಲ, ಗಟ್ಟಿಯಾಗಿ ರುಬ್ಬಬೇಕು ಅಂದರೆ ಮಿಕ್ಸಿ ನೀಟಾಗಿ ಓಡಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪವಾಗಿ ನಾನು ಎರಡು ಟೈಮು ಇದನ್ನು ರುಬ್ಕೊಂಡಿದ್ದೀನಿ. ರುಬ್ಬೋ ಹದ ಈ ಹದದಲ್ಲಿ ಇರಬೇಕು, ನೀರು ನೀರು ಥರ ಇರಬಾರ್ದು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ರೀತಿಯಾಗಿ ರುಬ್ಕೋಬೇಕು. ನೋಡಿ, ಈ ರೀತಿಯಾಗಿ ಉಂಡೆ ಕಟ್ಟೋಕ್ಕೆ ಕೈಯಲ್ಲಿ ಬರಬೇಕು, ಆ ಹದದಲ್ಲಿ ಇದನ್ನು ರುಬ್ಕೋಬೇಕು. ಚಟ್ನಿ ಅಂತೂ ಸಖತ್ ಟೇಸ್ಟಿಯಾಗಿರುತ್ತೆ, ಸಖತ್ ಅಲ್ಟಿಮೇಟ್ ಆಗಿರುತ್ತೆ. ಅಲ್ಲದೆ ಇದನ್ನು ನೀವು ಸ್ಟೋರ್ ಮಾಡಿ ಕೂಡ ಇಡ್ಬೋದು. ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದಾದರೆ ಇದನ್ನು ಆಲ್ಮೋಸ್ಟ್ ಐದರಿಂದ ಆರು ದಿವಸ ಸ್ಟೋರ್ ಮಾಡ್ಬೋದು. ಹೊರಗಡೆ ಇಡೋದಾದರೆ ಎರಡು ದಿನ ಇದನ್ನು ಇಟ್ಕೋಬೋದು. ಆದರೆ ಬೇಸಿಗೆ ಕಾಲದಲ್ಲಾದರೆ ನೀವು ಒಂದೇ ದಿನ ಇಡೋದಕ್ಕಾಗೋದು.
ಇದನ್ನು ಮಳೆಗಾಲ ಹಾಗೆ ಚಳಿಗಾಲದಲ್ಲಿ ತಿನ್ನೋದಕ್ಕೆ ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗೆ ನೀವು ಇದನ್ನು ಎಷ್ಟು ಬೇಕೋ ಅಷ್ಟನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನಿಮಗೆ ದೋಸೆ, ಚಪಾತಿ ಹಾಗೆ ಒಂದು ರೊಟ್ಟಿ ಜೊತೆ ತಿನ್ನಬೇಕು ಅಂದರೆ ನೀವು ಸ್ವಲ್ಪ ನೀರು ಹಾಕಿ ತೆಳುವಾಗಿ ಕಲಿಸ್ಕೋಬೋದು. ಅನ್ನದ ಜೊತೆ ತಿನ್ನಬೇಕು ಅಂದ್ರೂ ನೀವು ನೀರು ಹಾಕಿ ನಿಮ್ಗೆ ಯಾವುದಕ್ಕೆ ಬೇಕೋ ಅದಕ್ಕೆ ಕಲಿಸ್ಕೋಬೋದು. ನಾನಿಲ್ಲಿ ಸ್ವಲ್ಪ ಜಾರ್ ತೊಳೆದ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಮಾಮೂಲಿ ಈಗ ಬಾಕ್ಸಲ್ಲಿ ಎತ್ತಿಟ್ಟಿದ್ದೀರಾ ಅಂದರೆ ಒಂದು ಸ್ವಲ್ಪನ ನೀವು ಒಂದು ಬೌಲ್ಗೆ ಎತ್ತಿಟ್ಕೊಂಡು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನಿಮ್ಗೆ ಯಾವುದಕ್ಕೆ ಬೇಕೋ ಅದಕ್ಕೆ ಕಲಿಸ್ಕೋಬೋದು. ಅಲ್ಲದೆ ನೀವು ಮುದ್ದೆ ಏನಾದರೂ ಊಟ ಮಾಡ್ತೀವಿ ಅನ್ನೋದಾದರೆ ಇದನ್ನು ಸ್ವಲ್ಪ ತೆಳುವಾಗಿ ಸಾಂಬಾರನ್ನ ಅದಕ್ಕೆ ಇದನ್ನು ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಕೂಡ ನೀವು ಮುದ್ದೆ ಜೊತೆ ಕೂಡ ಇದನ್ನು ತಿನ್ಬೋದು. ಬಿಸಿ ಬಿಸಿಯಾದ ಮುದ್ದೆ ಜೊತೆ ತಿನ್ನೋಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅಲ್ಲದೆ ಬಿಸಿಯಾದ ಅನ್ನದ ಜೊತೆ ತುಪ್ಪ ಹಾಕೊಂಡು ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಚಟ್ನಿ, ಈ chutney all in one chutney ಅಂತಲೇ ಹೇಳ್ಬೋದು. ಎಲ್ಲದ್ರ ಜೊತೆಗೂ ಸಖತ್ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಮಾಡಿಟ್ಕೊಂಡು ನೀವು ನಿಮಗೆ ಬೇಕಾದಾಗ ತಿನ್ಬೋದು. ಈ ಚಳಿಗಾಲ ಹಾಗೆ ಮಳೆಗಾಲದಲ್ಲಿ ಖಾರ ಖಾರವಾಗಿ ಹೆಲ್ದಿಯಾಗಿ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಈ ಚಟ್ನಿಯನ್ನು ಮಾಡಿಕೊಂಡು ಬಿಸಿ ಅನ್ನ, ಚಪಾತಿ, ರೊಟ್ಟಿ ಯಾವುದ್ರ ಜೊತೆ ಬೇಕಾದರೂ ತಿನ್ನಿ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ.